ಎಷ್ಟು ದಿನ ಅಂತ ನೀವು ಯಾವಾಗ್ಲೂ ಚಾಲಕರಾಗೇ ಇರ್ತೀರಾ, ಇನ್ನೊಬ್ರಿಗೆ ಬಾಡಿಗೆ ಕಟ್ಕೊಂಡಿರ್ತೀರಾ, ಮಾಲೀಕರಾಗೋದು ಯಾವಾಗ? ಬನ್ನಿ ನಮ್ ಶೋರೂಮ್ಗೆ ಗಾಡಿ ತಗೊಂಡು ಚಾಲಕರಿಂದ ಮಾಲೀಕರಾಗಿ.
ಒಂದು ಕೃಷ್ಣನ ಚಕ್ರ, ಎರಡು ಅಶೋಕ ಚಕ್ರ, ಮೂರು ಕಾಲದ ಚಕ್ರ, ಜೀವನ ಚಕ್ರ.
ಕೇವಲ ಐದು ಸಾವಿರ ಕೊಟ್ಟು ಗಾಡಿನೂ ನಿಮ್ಮದಾಗ್ಸ್ಕೊಳ್ಳಿ. ನೀವೇನ್ ಬಾಡಿಗೆ ಕಟ್ತಾ ಇದ್ದೀರಾ ಆ ದುಡ್ಡಲ್ಲಿ ಇ ಎಂ ಐ ಕಟ್ಟಿ ಈ ಗಾಡಿನ ಸ್ವಂತ ಮಾಡ್ಕೊಳ್ಳಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ರೆಡಿ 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 ಎಲ್ಗೂ ರೆಡಿ, ಜನಗಳ ಸೇವೆಗೆ ನನ್ನ ಗಾಡಿ.
ಮೇಂಟೆನೆನ್ಸ್ ನಿಮ್ಗೆ ತುಂಬಾ ಕಡಿಮೆ ಇದೆ, ಗ್ರೀಸಿಂಗ್ ಬರಲ್ಲ, ಟಾಪ್ ರೂಫಿಂಗು ನಾವೇ ಮಾಡಿಸ್ಕೊಡ್ತೀವಿ. ಇಷ್ಟೆಲ್ಲ ನಿಮ್ಗೆ ಸೌಲಭ್ಯ ಇದ್ಮೇಲೆ Piaggio ಆಪೆ ಆಟೋನ ನೀವ್ ಯಾಕೆ ತಗೊಂಬಾರ್ದು? ಇದ್ರಲ್ಲಿ ಬಂದು ನಲ್ವತ್ ಲೀಟ್ರು ನೀವು ಫಿಲ್ ಮಾಡಿದ್ರೆ ಮಿನಿಮಮ್ ಮುನ್ನೂರು ಕಿಲೋಮೀಟರ್ ಹೋಗ್ ಬರ್ಬೋದು ಸರ್ ನಿಮ್ಗೆ.
ಸೂಪರ್.
ಗ್ರೀಸಿಂಗ್ ಅಂತೂ ಬರೋದೇ ಇಲ್ಲ. ಇನ್ನೊಂದ್ ಏನ್ ಬೆನಿಫಿಟ್ ಅಂದ್ರೆ ಬೇರೆ ಆಟೋಗಳಿಗೆ ನಿಮ್ಗೆ ಟಾಪ್ ರೂಫಿಂಗ್ ಮಾಡಿಸ್ಕೊಡಲ್ಲ ಸರ್. ಅದಕ್ಕೆ ನೀವು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ಬಟ್ ಇದುವರೆಗೂ ನಮಗೆ ಗಾಡಿ ತಗೊಂಡಿರೋ ಕಸ್ಟಮರ್ ಫೀಡ್ಬ್ಯಾಕ್ ಬಂದು ನಮ್ಗಿರೋದು ನಲ್ವತ್ತೈದು ಮೈಲೇಜ್ ಕೊಡುತ್ತೆ ಅಂತ ಸರ್. ಮೇನ್ ಏನಂತ ಹೇಳಿದ್ರೆ ಅದಕ್ಕೆ ಮೇಂಟೆನೆನ್ಸ್ ತುಂಬಾ ಕಮ್ಮಿ sir. But starting down payment ಬಂದು ನಿಮ್ಗೆ ಎಷ್ಟಿದೆ ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬರುತ್ತೆ ಸರ್.
ಅಲ್ಟಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಯಶವಂತಪುರದಲ್ಲಿ Piaggio Ape, ಏನು Piaggio Ape ಮತ್ತೆ ಕಾರ್ಗೋ ವೆಹಿಕಲ್ಸ್ ಏನು ಸೇಲ್ ಮಾಡ್ತಾರೋ ಅಲ್ಲಿದ್ದೀನಿ. ಸೊ ಬನ್ನಿ ಈಗ ಮಾತಾಡ್ಸೋಣ ಯಾವ್ಯಾವ್ದು ಗಾಡಿ ಇದೆ ಮತ್ತೆ ಇದ್ರ ಫೀಚರ್ಸ್ ಮತ್ತೆ ಹೇಗೆ ಗಾಡಿನ ತಗೊಂಡು ಓಡಿಸೋಂಥವ್ರಿಗೆ ಹೇಗೆಲ್ಲ ಹೆಲ್ಪ್ ಆಗುತ್ತೆ ಮತ್ತೆ ಹೇಗೆ ಬಿಸ್ನೆಸ್ ನ ಮಾಡ್ಬೋದು ಈ ಗಾಡಿಗಳನ್ನ ತಗೊಂಡು ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಂಡ್ ತಗೋಣ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ.
ನೋಡಿ, ಇದು Ape City N X T ಅಂತ ಹೇಳಿ ಪ್ಯಾಸೆಂಜರ್ ವೆಹಿಕಲ್. ಇದಕ್ಕೆ ಇದು ಏನ್ ಫೀಚರ್ಸ್ ಫಸ್ಟ್ ಇದ್ರದ್ದು ಬಂದು ಆರೂವರೆ ಕೆ ಜಿ ಟ್ಯಾಂಕರ್ ಬರುತ್ತೆ ಸರ್ ನಿಮ್ಗೆ ಇದು.
ಓಕೆ, ಆರೂವರೆ ಕೆಜಿ ವರೆಗೂ ನಾವು ಸಿ ಎನ್ ಜಿನ ಫಿಲ್ ಮಾಡ್ಬೋದು ಗ್ಯಾಸ್.
ಹೌದು ಸರ್, ನಲ್ ಆರೂವರೆ ಕೆ ಜಿ ಅಂತ ಹೇಳಿದ್ರೆ ನಲ್ವತ್ತು ಲೀಟ್ರು ನಲ್ವತ್ತು ಲೀಟ್ರು ಫಿಲ್ ಮಾಡಿದ್ರೆ ನೀವು ಮುನ್ನೂರು ಕಿಲೋಮೀಟರ್ ವರೆಗೂ ಹೋಗಿ ಬರ್ಬೋದು ಸರ್.
ಓಕೆ
ಇದೇ ಫಸ್ಟ್ ಪಿಯಾಜಿಯೋದಲ್ಲಿ ಯಾವುದೇ ವೆಹಿಕಲ್ ಅಲ್ಲೂ ಯಾವುದೇ ಅದರ್ಸ್ ಯಾವುದೇ ವೆಹಿಕಲ್ಸ್ ಅಲ್ಲೂ ಈ ತರ ಬಿಟ್ಟಿಲ್ಲ ನಿಮ್ಗೆ. ಆರೂವರೆ ಕೆ ಜಿ ಟ್ಯಾಂಕರ್ ಇದೇ ಫಸ್ಟ್ ಪಿಯಾಜಿಯೋದಲ್ಲಿ ಆಪೆ ಸಿಟಿಯಲ್ಲೇ ಬಿಟ್ಟಿರೋದು ನಿಮ್ಗೆ ಆರೂವರೆ ಕೆ ಜಿ ಟ್ಯಾಂಕರು. ಇದ್ರಲ್ಲಿ ಬಂದು ನಲ್ವತ್ತು ಲೀಟ್ರು ನೀವು ಫಿಲ್ ಮಾಡಿದ್ರೆ ಮಿನಿಮಮ್ ಮುನ್ನೂರು ಕಿಲೋಮೀಟರ್ ಹೋಗಿ ಬರ್ಬೋದು ಸರ್ ನಿಮ್ಗೆ.
ಓಕೆ
ಓಕೆನಾ, ಮುನ್ನೂರು ಕಿಲೋಮೀಟರ್ ವರೆಗೂ ಹೋಗಿ ಬರ್ಬೋದು. ಟ್ಯೂಬ್ಲೆಸ್ ಟೈರ್ ಬರುತ್ತೆ ಸರ್ ನಿಮ್ಗೆ. ವೆಹಿಕಲ್ ಬಂದು ಟ್ಯೂಬ್ಲೆಸ್ ಟೈರ್ ಬರುತ್ತೆ.
ಹಾಂ
ಮೇನ್ ಏನಂತ ಹೇಳಿದ್ರೆ ಅದಕ್ಕೆ ಮೇಂಟೆನೆನ್ಸ್ ತುಂಬಾ ಕಮ್ಮಿ ಸರ್, ತುಂಬಾ ಕಮ್ಮಿ ಅಂದ್ರೆ ಕಮ್ಮಿ. ನಿಮ್ಗೆ ಗ್ರೀಸಿಂಗ್ ಬರಲ್ಲ ಈ ವೆಹಿಕಲ್ಗೆ, ಗ್ರೀಸಿಂಗ್ ಅಂತೂ ಬರೋದೇ ಇಲ್ಲ. ಇನ್ನೊಂದ್ ಏನ್ ಬೆನಿಫಿಟ್ ಅಂದ್ರೆ ಬೇರೆ ಆಟೋಗಳಿಗೆ ನಿಮ್ಗೆ ಟಾಪ್ ರೂಫಿಂಗ್ ಮಾಡಿಸ್ಕೊಡಲ್ಲ ಸರ್. ಅದಕ್ಕೆ ನೀವು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ಬಟ್ ನಮ್ಮ ಇದ್ರಲ್ಲಿ ಪಿಯಾಜಿಯೋದಲ್ಲಿ ನಿಮ್ಗೆ ಟಾಪ್ ರೂಫಿಂಗು ನಾವೇ ಮಾಡಿಸ್ಕೊಡ್ತೀವಿ ನಿಮ್ಗೆ.
ಓಕೆ
ಓಕೆನಾ, ಟಾಪ್ ರೂಫಿಂಗ್ ಮಾಡಿಸ್ಕೊಡ್ತೀವಿ. ಮತ್ತೆ ನಿಮ್ಗೆ ಮೀಟರು ಪ್ರೊವೈಡ್ ಮಾಡ್ತೀವಿ ನಾವೇನೇನೆ, ಆಯ್ತಾ?
ಓಕೆ
ಆಕ್ಸೆಸರೀಸ್ ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ. ಮ್ಯಾಟ್ ಬರುತ್ತೆ ನಿಮ್ಗೆ, ಓಕೆನಾ?
ಓ, ಇಲ್ಲಿ ಮ್ಯಾಟ್ ಎಲ್ಲ ನೀವು ಕೊಡ್ತೀರಾ?
ಹಾ ಹೌದು, ಮ್ಯಾಟ್ ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ ನಿಮ್ಗೆ, ಆಯ್ತಾ? ನಿಮ್ಗೆ ಸ್ಪೇಸಸ್ಸು ಅಷ್ಟೇನೆ ನೋಡಿ. ಮುಂಚೆ ಆದ್ರೆ ನಿಮ್ಗೆ ಒಂದೇ ಸೈಡ್ ಇಳಿಬೇಕಿತ್ತು, ಇವಾಗ ಬಂದು ಎರಡು ಸೈಡು ನಿಮ್ಗೆ ಡೋರ್ ಬರುತ್ತೆ, ಫೆಸಿಲಿಟೀಸ್ ಬರುತ್ತೆ ನಿಮ್ಗೆ, ಡೋರ್ ಫೆಸಿಲಿಟೀಸ್ ಬರುತ್ತೆ. ನೀವು ಯಾವ ಕಡೆ ಬೇಕಾದ್ರೂ ಪಾರ್ಕಿಂಗ್ ಮಾಡ್ಕೊಂಡು ಯಾವ ಕಡೆ ಬೇಕಾದ್ರೂ ಇಳಿಬೋದು ನಿಮ್ಗೆ, ಓಕೆನಾ? ಎರಡ್ ಕಡೆನೂ ಸೇಫ್ಟಿ ಸಿಸ್ಟಮ್ ಬರುತ್ತೆ ನಿಮ್ಗೆ. ನೀವು ಲೆಫ್ಟ್ ಸೈಡ್ ಅಲ್ಲಾದ್ರೂ ಇಳಿಬೋದು, ರೈಟ್ ಸೈಡ್ ಅಲ್ಲಾದ್ರೂ ಇಳಿಬೋದು. ಸ್ಪೀಷಿಯಸ್ ಅಷ್ಟೇ ನೋಡಿ, ಜಾಗ ನೋಡಿ. ನಾನ್ ಸ್ವಲ್ಪ ದಪ್ಪ ಇದ್ದೀನಿ, ಆದ್ರೂನು ನೋಡಿ ನಾನ್ ಕುತ್ಕೊಂಡ್ರು ನನ್ ಜೊತೆ ಇನ್ನೂ ಇಬ್ರು ಕುತ್ಕೊಬೋದು ಸರ್. ನೋಡಿ ಸ್ಪೇಸ್ ಬಂದು ನಾನ್ ಸ್ವಲ್ಪ ದಪ್ಪ ಇದ್ದೀನಿ, ಹಂಗಿದ್ರು ನೋಡಿ ನಾನ್ ಕುತ್ಕೊಂಡ್ರು ಇನ್ನೂ ಇಬ್ರು ಕುತ್ಕೊಬೋದು. So driver plus three plus one ಬರುತ್ತೆ ನಿಮ್ಗೆ, ಓಕೆನಾ? ಡ್ರೈವರ್ ಸೇರಿ ತ್ರೀ ಪ್ಲಸ್ ಒನ್ ಬರುತ್ತೆ ನಿಮ್ಗೆ. ಬ್ಯಾಕ್ ಸೈಡ್ ಸ್ಪೇಸು ಅಷ್ಟೇನೆ ಸರ್ ನಿಮ್ಗೆ, ತುಂಬಾ ಸ್ಪೀಷಿಯಸ್ ಆಗಿ ಒಂದು ಸ್ಟೆಪ್ನಿ ಬರುತ್ತೆ ನಿಮ್ಗೆ, ಓಕೆನಾ? ಸ್ಪೀಷಿಯಸ್ ಆಗಿದೆ. ನೀವೇನಾದ್ರೂ ಊರ್ಗ್ ಹೋಗ್ತೀರಾ ಅಂದ್ರೆ ಲಗೇಜ್ ಎಲ್ಲ ಕ್ಯಾರಿ ಮಾಡ್ಬೋದು, ಆಯ್ತಾ? ವೆಹಿಕಲ್ ತುಂಬಾ ನಿಮ್ಗೆ ದೊಡ್ಡದಾಗೂ ಬರುತ್ತೆ ಗಾಡಿ ಬಂದು ನಿಮ್ಗೆ. ಏನ್ ಸರ್?
ಓ, ಇಲ್ಲಿ ವಿಂಡೋ ತರನು ಇದೆ. ಆರಾಮಾಗಿ
ಹಾ, ವಿಂಡೋ ತರನು ಇದೆ ನಿಮ್ಗೆ ಬರುತ್ತೆ, ಆಯ್ತಾ? ಟಾಪ್ ರೂಫ್
ಅಂದ್ರೆ ಯಾರು ಕಸ್ಟಮರ್ ಕೂತ್ಕೊಂಡವರು ಆರಾಮಾಗಿ ರೈಟ್ ಸೈಡ್ ನೋಡ್ಕೋಬಹುದು.
ನೋಡ್ಬೋದು ಸರ್, ನೋಡ್ಬೋದು. ಗಾಡಿ ನಿಮ್ಗೆ ತುಂಬಾ ಸ್ಟ್ರೆಂತ್ ಬರುತ್ತೆ ಸರ್, ನಿಮ್ಗೆ ಗಟ್ಟಿ ಬರುತ್ತೆ ನಿಮ್ಗೆ ತುಂಬಾ, ಓಕೆನಾ? ಇದು ಸ್ಪೀಷಿಯಸ್ ಆಗು ಇದೆ, ತುಂಬಾ ದೊಡ್ಡದಾಗೂ ಬರುತ್ತೆ ಗಾಡಿ ನಿಮ್ಗೆ. ಇಲ್ಲಿ ನೋಡಿ ನಿಮ್ಗೆ ಗ್ಯಾಸ್ ಫಿಲ್ಲಿಂಗ್ ಬಂದು ಇಲ್ಲಿ ಬರುತ್ತೆ ನಿಮ್ಗೆ. ಇದು ಓಪನ್ ಮಾಡಿದ್ರೆ ಈಸಿ ಸಿಸ್ಟಮ್ ಸರ್ ನಿಮ್ಗೆ. ನೋಡಿ ಏನಿಲ್ಲ, ಇದನ್ನ ಓಪನ್ ಮಾಡಿ ಟ್ಯಾಪ್ ಮಾಡಿ ಫಿಲ್ ಮಾಡ್ಸೋದಷ್ಟೇ, ಮಾಡಿ ಫಿಲ್ ಮಾಡೋದಷ್ಟೇನೆ, ಓಕೆನಾ?
ಓಕೆ, ಸೊ ಇಲ್ಲಿ ಎಷ್ಟು ಪ್ರೆಷರ್ ಇದೆ ಗೊತ್ತಾಗುತ್ತೆ.
ಹಾ, ಪ್ರೆಷರ್ ಗೊತ್ತಾಗುತ್ತೆ. ನೀವೇನು ಇದೇನು ಏನು ಚೇಂಜಸ್ ಮಾಡಂಗಿಲ್ಲ ಸರ್. ಇದು ಓಪನ್ ಮಾಡಿ ನೀವು ಫಿಲ್ ಮಾಡಿಸಿ ಮತ್ತೆ ಡಬಲ್ ಟ್ಯಾಪ್ ಮಾಡಿ ಲಾಕ್ ಮಾಡಿದ್ರೆ ಸಾಕು, ಅಷ್ಟೇ, ಈಸಿ ನಿಮಗೆ, ಓಕೆನಾ? ಇನ್ ಕೇಸ್ ನಿಮಗೆ ಓಕೆ ಆಯ್ತು, ನೀವೆಲ್ಲೋ ಊರ್ಗ್ ಹೋಗಿದ್ರಿ ಅಥವಾ ಎಲ್ಲೋ ಹೋದ್ರಿ, ನಿಮಗೆ ಸಿ ಎನ್ ಜಿ ಸಿಗ್ಲಿಲ್ಲ ಅನ್ಕೊಳ್ಳಿ ನಿಮ್ಗೆ, ಓಕೆನಾ? ಇವಾಗ ಆರೂವರೆ ಕೆ ಜಿ ಟ್ಯಾಂಕರ್ ಅಂತ ಹೇಳಿದ್ರು, ಇವಾಗ ಸಿ ಎನ್ ಜಿ ಸಿಗ್ತಿಲ್ಲ ನಮ್ಗೆ, ಇಲ್ಲಿ ಏನ್ ಮಾಡೋದು ಅಂತ ಹೇಳಿದ್ರೆ ಇನ್ನೊಂದ್ ಏನ್ ಬಂದ್ರೆ ನಿಮ್ಗೆ ಟೂ ಲೀಟರ್ಸ್ ಪೆಟ್ರೋಲ್ ಫೆಸಿಲಿಟೀಸ್ ಇದೆ ಸರ್. ಇದ್ರಲ್ಲಿ ನಿಮಗೆ ಹದಿನೆಂಟರವರೆಗೂ ಮೈಲೇಜ್ ಕೊಡುತ್ತೆ, ಹದಿನೈದರಿಂದ ಹದಿನೆಂಟರವರೆಗೂ ಮೈಲೇಜ್ ಕೊಡುತ್ತೆ ಎರಡ್ ಲೀಟ್ರು ನಿಮ್ಗೆ, ಓಕೆನಾ? ಎಮರ್ಜೆನ್ಸಿ ನಿಮ್ಗೆ ಎಲ್ಲಾದ್ರೂ ನಿಮ್ಗೆ ಸಿ ಎನ್ ಜಿ ಸಿಗ್ಲಿಲ್ಲ ಅಂದ್ರೆ ಸೇಫ್ಟಿ ಪರ್ಪಸ್ ನಿಮ್ಗೆ ಎರಡ್ ನಿಮ್ಗೆ ಟೂ ಲೀಟರ್ ಟೂ ಲೀಟರ್ ಬರುತ್ತೆ.
ಎರಡು ಲೀಟರ್.
ನೀವು ಫಿಲ್ ಮಾಡ್ಕೊಂಡ್ ಬೇಕಾದ್ರೆ ಹದಿನೈದರಿಂದ ಹದಿನೆಂಟು ಮೈಲೇಜ್ ಕೊಡುತ್ತೆ. ನೀವು ಓಡಿಸ್ಕೊಂಡ್ ಬಂದು ಇನ್ ಸಿ ಎನ್ ಜಿ ಎಲ್ಲಿ ಸಿಗುತ್ತೆ ಅಲ್ಲಿ ಫಿಲ್ ಮಾಡಿಸ್ಕೋಬೇಕಾಗುತ್ತೆ, ಓಕೆನಾ?
ಓಕೆ,
ವೆಹಿಕಲ್ ನಿಮ್ಗೆ ತುಂಬಾ ಚೆನ್ನಾಗ್ ಬರ್ತಿದೆ ಇವಾಗ ಗಾಡಿ ನಿಮ್ಗೆ.
ಆಮೇಲೆ ಇನ್ನೊಂದು, ಈಗ ನಮ್ಮದು ಸಿ ಎನ್ ಜಿ ಇದ್ರೂ ಪೆಟ್ರೋಲ್ ಇರ್ಲೇಬೇಕಾ ಸ್ಟಾರ್ಟ್ ಆಗ್ಲಿಕ್ಕೆ ಏನಾರ?
ಹ್ಮ್ ಆ ತರ ಏನಿಲ್ಲ ಸರ್ ನಿಮ್ಗೆ.
ಆ ಥರ.
ಆ ತರ ಯಾವ್ದು ನಿಮ್ಗೆ ಸಿ ಎನ್ ಜಿಗೆ ಮತ್ತೆ ಪೆಟ್ರೋಲ್ ಅಲ್ಲೇ ಸ್ಟಾರ್ಟ್ ಮಾಡ್ಬೇಕು ಮತ್ತೆ ಸಿ ಎನ್ ಜಿಗೆ ಹಾಕ್ಬೇಕು ಆ ತರ ಏನು ಇರಲ್ಲ. ನಿಮ್ ಸಿ ಎನ್ ಜಿ ಇತ್ತು ಅಂದ್ರೆ ನಾರ್ಮಲ್ ಆಗಿ ಓಡಿಸ್ಕೊಂಡು ಹೋಗ್ಬೋದು, ರೈಡ್ ಮಾಡ್ಕೊಂಡು ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ ನಿಮ್ಗೆ, ಓಕೆನಾ? ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಇನ್ ಕೇಸ್ ಏನಾದ್ರು ನಿಮ್ಗೆ ಎಮರ್ಜೆನ್ಸಿ ಅಂತ ಇತ್ತು, ನಿಮ್ಗೆ ಎಲ್ಲೂ ಸಿ ಎನ್ ಜಿ ಸಿಗ್ಲಿಲ್ಲ ಅಂತ ಹೇಳಿದಾಗ ಅವಾಗ ಬಂದು ನಿಮ್ಗೆ ಆಪ್ಷನಲ್ ಆಗಿ ಪೆಟ್ರೋಲ್ ಕೊಟ್ಟಿರ್ತೀವಿ ನಮ್ಗೆ, ಓಕೆ.
ಹ್ಮ್
ಆರೂವರೆ K G tanker with two litres petrol options ಇರುತ್ತೆ ನಿಮ್ಗೆ, ಓಕೆನಾ?
ಓಕೆ,
ಟಾಪ್ ರೂಫಿಂಗು ನಾವೇ ಮಾಡಿಸ್ಕೊಡ್ತೀವಿ. ಮೇಯ್ನ್ ಆಗಿ ಎಲ್ಲೋ ನಿಮ್ಗೆ ಬೇರೆ ಕಡೆ ಎಲ್ಲೂ ನಿಮ್ಗೆ ಮಾಡಿಸ್ಕೊಡಲ್ಲ, ಯಾವ ಶೋರೂಮಲ್ಲೂ ನಿಮ್ಗೆ ಮಾಮೂಲಿ ಗಾಡಿ ಕೊಡ್ತಾರೆ ಅಷ್ಟೇ. ನೀವು ಟಾಪ್ ರೂಫಿಂಗ್ ನೀವೇ ಮಾಡಿಸ್ಬೇಕಾಗುತ್ತೆ. ಗ್ರೀಸಿಂಗ್ ಬರುತ್ತೆ ನಿಮ್ಗೆ, ಹತ್ತು ಹದಿನೈದು ಸಾವಿರ ಖರ್ಚು ಬರುತ್ತೆ ನಿಮ್ಗೆ. ಸೊ ಅದೆಲ್ಲ ನೀವು ಉಳಿತಾಯ ಮಾಡ್ಬೋದು ಸರ್ ಇದು ನಿಮ್ಗೆ. ಇವಾಗ ನೀವು ವೆಹಿಕಲ್ ಬಗ್ಗೆ ಎಲ್ಲ ನೋಡಿದ್ರಿ, ಬಟ್ ಇದನ್ನ ಹೇಗೆ ಪರ್ಚೇಸ್ ಮಾಡೋದು ಹೇಗೆ ಅಂತ ಹೇಳಿದ್ರೆ ಗಾಡಿ ಪ್ರೈಸ್ ಬಂದು ನಿಮ್ಗೆ ಎರಡ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬರುತ್ತೆ ಸರ್. ನೀವು ಫುಲ್ ಕ್ಯಾಶ್ಗಾದ್ರೂ ಹೋಗಿ ಲೋನ್ಗಾದ್ರೂ ಹೋಗಿ ಎರಡು ಅರವತ್ತು ಬರುತ್ತೆ ನಿಮ್ಗೆ, ಓಕೆನಾ? ಆನ್ ರೋಡ್ ಪ್ರೈಸ್ ಬಂದು ಯಾರೇ ಆದ್ರೂ ಕಾಮನ್ ಪೀಪಲ್ಸ್ ಯಾರು ಆಟೋ ತಗೊಳ್ಳೋರು ಯಾರು ಫುಲ್ ಕ್ಯಾಶ್ಗೆ ಹೋಗಲ್ಲ, ಲೋನ್ಗೆ ಹೋಗ್ತಾರೆ. ನಮ್ದು ಲೋನ್ ಫೆಸಿಲಿಟೀಸು ಇದೆ ನಿಮ್ಗೆ. ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಮಾಡಿಸ್ಕೊಟ್ಟೇನೆ ನಾವು ಲೋನ್ ಮಾಡಿಸ್ಕೊಡೋದು. ನಿಮ್ಗೆ ಇಲ್ಲೇನು ಸ್ವಂತ ಮನೇನೇ ಇರಬೇಕು ಆ ಥರ ಏನಿರಲ್ಲ. ಕೆ ವೈ ಸಿ ಬೆಂಗಳೂರ್ದು ಇಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ರೆಂಟಲ್ ಅಗ್ರಿಮೆಂಟ್ ತಗೊಂಡು ನಾವು ಲೋನ್ ಮಾಡಿಸ್ಕೊಡ್ತೀವಿ ನಿಮ್ಗೆ, ಆಯ್ತಾ? ಬಟ್ ಸ್ಟಾರ್ಟಿಂಗ್ ಡೌನ್ ಪೇಮೆಂಟ್ ಬಂದು ನಿಮ್ಗೆ ಎಷ್ಟಿದೆ ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬರುತ್ತೆ sir Starting down payment.
okay.
ನಿಮ್ಮ ಸಿಬಿಲ್ ಮೇಲೆ ಮ್ಯಾಟ್ರ್ ಆಗುತ್ತೆ. ಸೊ ಓಕೆನಾ? ನಿಮ್ಮ ಸಿಬಿಲ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಬರೀ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ನೀವು ಗಾಡಿ ತೊಗೊಂಡು ಹೋಗ್ಬೋದು, ಓಕೆನಾ? ಯಾವುದು ಎಕ್ಸ್ಟ್ರಾ ಚಾರ್ಜಸ್ ಮಾಡಲ್ಲ, ಏನು ಮಾಡಲ್ಲ ನಿಮ್ಗೆ, ಓಕೆನಾ?
ಇ ಎಮ್ I ಎಷ್ಟು ಬರ್ಬೋದು ಮೇಡಮ್?
ಇ ಎಮ್ I ನಿಮಗೆ ನಾಲ್ಕು ವರ್ಷಕ್ಕೆ ನಿಮಗೆ ಎಂಟು ಸಾವಿರ ರೂಪಾಯಿ ಬರುತ್ತೆ ಸರ್. ಇ ಎಮ್ I ನಿಮಗೆ ಎಂಟು ಸಾವಿರ ರೂಪಾಯಿ ಬರುತ್ತೆ ನಿಮಗೆ E M I.
ನಾಲ್ಕು ವರ್ಷಕ್ಕೆ ಎಂಟು ಸಾವಿರ
Starting down payment ಬಂದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬರುತ್ತೆ ನಿಮಗೆ.
ಅಂದ್ರೆ ಅಂದ್ರೆ ಅಪ್ರಾಕ್ಸಿಮೇಟ್ ನೀವು ಹೇಳ್ದಂಗೆ ಐದು ಸಾವಿರ ರೂಪಾಯಿ ಇದ್ರೆ ಗಾಡಿ ತಗೊಂಡು ಹೋಗ್ಬಿಡ್ಬೋದು.
ಹೌದು ಸರ್, ಐದು ಸಾವಿರ ರೂಪಾಯಿ ಇದ್ದು ನಿಮ್ ಸಿಬಿಲ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಕಡಿಮೆ ಡಾಕ್ಯುಮೆಂಟ್ಸ್ ಅಲ್ಲಿ, ಬಟ್ ಡ್ರೈವಿಂಗ್ ಲೈಸೆನ್ಸ್ ಕಂಪಲ್ಸರಿ, ಓಕೆನಾ? ತ್ರೀ ವೀಲರ್ ಆದ್ರೂ ಸರಿ, ಫೋರ್ ವೀಲರ್ ಸರಿ, ನಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಕಂಪಲ್ಸರಿ. ಸೊ ನಿಮ್ದು ಕಡಿಮೆ ಡಾಕ್ ಡಾಕ್ಯುಮೆಂಟ್ಸ್ ಅಲ್ಲಿ ನಿಮ್ದು ಆಧಾರು ಪ್ಯಾನು ಡಿ ಎಲ್ ಇತ್ತು ಅಂತ ಹೇಳಿದ್ರೆ ಗಾಡಿ ತಗೊಂಡು ಹೋಗ್ಬೋದು ನೀವು, ಓಕೆನಾ?
ಓಕೆ, ನನಗೇನು ಅನಿಸ್ತು ಅಂದ್ರೆ ಈಗ ಓಡಿಸೋ ಚ ಆಟೋ ಓಡಿಸೋ ಛಲ ಇದೆ, ನನ್ನ ಹತ್ರ ದುಡ್ಡಿಲ್ಲ ಅಂದ್ರೂ ಒಂದು ಐದು ಸಾವಿರ ತಗೊಂಡು ಗಾಡಿ ತಗೊಂಡು ನಾನು ದುಡಿದು ಲೋನ್ನ ತೀರ್ಸ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹಾ ಹೌದು ಸರ್, ಐದು ಸಾವಿರ ತಗೊಂಡು ನೀವು, ಹಾಂ ಹೌದು ಸರ್, ತಗೊಂಡು ಹೋಗ್ಬೋದು ನೀವು, ಲೋನ್ ತೀರ್ಸ್ಕೊಂಡು ಹೋಗ್ಬೋದು. ಇದು ನೋಡಿ ಗಾಡಿ, ನಾನು ಕೂತಿದ್ದೀನಿ ಇವಾಗ ನೋಡಿ ಎಷ್ಟು ಸ್ಪೀಷಿಯಸ್ ಆಗಿದೆ, ಓಕೆನಾ? ನಿಮ್ಗೆ ಇವಾಗ ದಪ್ಪ ಇದ್ದೀನಿ, ನಾನು ಸಣ್ಣ ಇದ್ದೀನಿ ಅಂತ ಏನಿಲ್ಲ, ಸ್ಪೇಸ್ ನೋಡಿ ಇನ್ನೂ ಜಾಗ ಇದೆ ನಿಮ್ಗೆ, ಓಕೆನಾ? ಇದು ನಿಮ್ಗೆ ಸೆಲ್ಫ್ ಸ್ಟಾರ್ಟ್ ಬರುತ್ತೆ, ಓಕೆನಾ? ಇದು ನೋಡಿ ಇಲ್ಲಿ ಇವಾಗ ನಿಮ್ಗೆ ಇದು ಸಿ ಎನ್ ಜಿ ಇದೆ ಇವಾಗ ಗಾಡಿ, ಓಕೆನಾ? ಮೇಲ್ ಹಾಕಿದ್ರೆ ನಿಮ್ಗೆ ಪೆಟ್ರೋಲ್ಗೆ ಹೋಗುತ್ತೆ, ಸರಿನಾ? ಇದು ಪೆಟ್ರೋಲ್ ಬರುತ್ತೆ, ಇದು ಸಿ ಎನ್ ಜಿ ಬರುತ್ತೆ. ಜಸ್ಟ್ ಟ್ಯಾಪಿಂಗ್ ಅಲ್ಲಿ ನೀವು ಚೇಂಜ್ ಮಾಡ್ಕೊಬೋದು, ಓಕೆನಾ ಸರ್? ಸಿ ಎನ್ ಜಿಯಿಂದ ಪೆಟ್ರೋಲ್ಗೆ ಜಸ್ಟ್ ಟ್ಯಾಪಿಂಗ್ ಅಲ್ಲಿ ಚೇಂಜ್ ಮಾಡ್ಕೊಬೋದು, ಓಕೆನಾ? ನೀವು ಅದು ಬಿಚ್ಚಿ ಇದ್ ಮಾಡಿ ಆ ಥರ ಏನು ಬರಲ್ಲ ನಿಮ್ಗೆ. ಟ್ಯಾಪಿಂಗ್ ಅಲ್ಲಿ ಚೇಂಜ್ ಮಾಡ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಬೋದು. ಸೆಲ್ಫ್ ಸ್ಟಾರ್ಟ್ ಬರುತ್ತೆ, ಏನ್ ತಳ್ಳಿ ಏನು ಸ್ಟಾರ್ಟ್ ಮಾಡ್ಬೇಕು ಆ ಥರ ಏನಿಲ್ಲ ಇವಾಗ, ಓಕೆನಾ? ತುಂಬಾ ನೋಡಿ ಸ್ಪೇಸು ಅಷ್ಟೇ, ಜಾಗನೂ ಚೆನ್ನಾಗಿದೆ, ಓಕೆನಾ? ನಿಮ್ಗೆ ರೈಡ್ ಮಾಡಕ್ಕೆ ಎಲ್ಲ ಬರುತ್ತೆ. ತುಂಬಾ ಸ್ಪೀಷಿಯಸ್ ಆಗಿದೆ ನಿಮ್ಗೆ ಜಾಗ. ನಿಮ್ಗೆ ಓಡಿಸ್ಬೇಕು ಅಷ್ಟೇನೆ, ಎಲ್ಲದಕ್ಕೂ ಅಷ್ಟೇ ನಿಮ್ಗೆ ಚೆನ್ನಾಗಿ ಬರುತ್ತೆ. ನಿಮ್ಗೆ ವಾರಂಟಿ ವಿಚಾರಕ್ಕೆ ಬಂದ್ರೆ ಇತರೆ ಗಾಡಿಗಳು ಬಂದು ನಿಮ್ಗೆ ಬರೀ ನಲ್ವತ್ತು ಸಾವಿರ ಕಿಲೋಮೀಟರ್ ಅಥವಾ ಒಂದ್ ವರ್ಷ ವಾರಂಟಿ ಕೊಡ್ತಾರೆ. ಬಟ್ ನಮ್ಮದ್ರಲ್ಲಿ ಬಂದು ನಿಮ್ಗೆ ತರ್ಟಿ ಸಿಕ್ಸ್ ಮಂತ್ಸ್ ವಾರಂಟಿ ಬರುತ್ತೆ ಸರ್. ನಿಮ್ಗೆ ತರ್ಟಿ ಸಿಕ್ಸ್ ಮಂತ್ಸು ಅಥವಾ ಒಂದ್ ಲಕ್ಷ ಕಿಲೋಮೀಟರ್ ಬರುತ್ತೆ ನಿಮ್ಗೆ ವಾರಂಟಿ.
ಓಕೆ
ಮತ್ತೆ ಸರ್ವಿಸ್ ಬಂದು ನಿಮ್ಗೆ ಐದು ಸರ್ವಿಸ್, ಲೇಬರ್ ಚಾರ್ಜಸ್ ಮತ್ತೆ ವಾಟರ್ ವಾಶ್ ಫ್ರೀ ಬರುತ್ತೆ ನಿಮ್ಗೆ, ಆಯ್ತಾ? ಆಯಿಲ್ ಮಾತ್ರ ಚಾರ್ಜಸ್ ಮಾಡ್ತಾರೆ ನಿಮ್ಗೆ. ಗ್ರೀಸಿಂಗ್ ಬರಲ್ಲ. ಮೇನ್ ಹೇಳಿದ್ವಲ್ಲ, ನಿಮ್ಗೆ ಗೊತ್ತಿರುತ್ತೆ ಮೇಂಟೆನೆನ್ಸ್ ತುಂಬಾ ಕಮ್ಮಿ ಇರುತ್ತೆ ಗಾಡಿ. ಬಟ್ ಆಮೇಲೆ ನಿಮ್ಗೆ ರೀಸೇಲ್ ವ್ಯಾಲ್ಯೂ ಬಗ್ಗೆ ಒಂದು ಡೌಟ್ ಇದೆ, ಓಕೆನಾ? ಎಲ್ಲರೂ ಕೇಳ್ತಿರ್ತಾರೆ, Piaggio ಆಪೆ ತಗೊಂಡ್ಬಿಟ್ಟು ರೀಸೇ ತಗೊಂಡು ದುಡಿಯೋಕೆ ಹೊರ್ತು ಗಾಡಿ ತಗೊಳ್ಳೋದು, ರೀಸೇಲ್ ಮಾಡಕ್ ಯಾರು ತಗೊಳಲ್ಲ. ಆಮೇಲೆ ಬಂದು ನಿಮ್ಗೆ ನಾವು ಹೇಳೋದೇನಂತ ಹೇಳಿದ್ರೆ, ನೀವು ಇತರೆ ಗಾಡಿಗೆ ಹೋಲ್ಸ್ಕೊಂಡ್ರೆ ನಿಮ್ಗೆ ಟಾಪ್ ರೂಫಿಂಗ್ ಮಾಡಿಸ್ಕೊಡಲ್ಲ, ಗ್ರೀಸಿಂಗ್ ಬರುತ್ತೆ, ಮತ್ತೆ ನಿಮ್ಗೆ ಅಲ್ಲಿ ನಿಮ್ಗೆ ಹೆವಿ ಬಡ್ಡಿ ಹಾಕ್ತಾರೆ ನಿಮ್ಗೆ. ಅದೆಲ್ಲ ನಿಮ್ಗೆ ಒಂದ್ ಲಕ್ಷ ಒಂದೂವರೆ ಲಕ್ಷ ಅಲ್ಲೇ ವೇಸ್ಟ್ ಆಗುತ್ತೆ. ಮತ್ತೆ ಏನ್ ರೀಸೇಲ್ ವ್ಯಾಲ್ಯೂ ತಗೊಂತೀರಾ ಹೇಳಿ? ನಮ್ದ್ರಲ್ಲಾದ್ರೆ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟ್ ಮಾಡಿಸ್ಕೊಡ್ತೀವಿ ನಿಮ್ಗೆ. ನಿಮ್ಗೆಲ್ಲ ಫೆಸಿಲಿಟೀಸ್ ಕೊಡ್ತೀವಿ, ಸೇಲ್ಸ್ ಆಗ್ಲಿ, ಸರ್ವಿಸ್ ಆಗ್ಲಿ, ವಾರಂಟಿ ಆಗ್ಲಿ ಎಲ್ಲಾನು ಪ್ರೊವೈಡ್ ಮಾಡ್ತೀವಿ ನಾವು. ಇತರೆ ಗಾಡಿಗಳಲ್ಲಿ ನಿಮ್ಗೆ ಆ ಥರ ಬರೋದೇ ಇಲ್ಲ ನಿಮ್ಗೆ, ಓಕೆನಾ? ಈಗ ನಿಮ್ಗೆ ಮೈಲೇಜ್ ಬಗ್ಗೆ ಸರ್, ಮೈಲೇಜ್ ಬಗ್ಗೆ ಒಂದು ಡೌಟ್ ಇರುತ್ತೆ ನಿಮ್ಗೆ, ಸಿ ಎನ್ ಜಿ ಎಷ್ಟು ಮೈಲೇಜ್ ಕೊಡುತ್ತೆ ಏನಂತ. ಬಟ್ ಇದುವರೆಗೂ ನಮಗೆ ಗಾಡಿ ತಗೊಂಡಿರೋ ಕಸ್ಟಮರ್ ಫೀಡ್ಬ್ಯಾಕ್ ಬಂದು ನಮ್ಗಿರೋದು ನಲ್ವತ್ತೈದು ಮೈಲೇಜ್ ಕೊಡುತ್ತೆ ಅಂತ ಸರ್. ಇವಾಗ ನಿಮಗೆ ಒಂದು ಸಿ ಎನ್ ಜಿ ಕಾಸ್ಟ್ ಬಂದು ಒಂದು ಒಂದು K G C N G cost ಬಂದು ಏಯ್ಟಿ ಫೋರ್ ರುಪೀಸ್ ಇರುತ್ತೆ. ಸೊ ನಿಮಗೆ ನಲ್ವತ್ತೈದು ಮೈಲೇಜ್ ಕೊಡುತ್ತೆ ಅಂದ್ರೆ ಲೆಸ್ ದ್ಯಾನ್ ಟೂ ರುಪೀಸ್ ಬೀಳುತ್ತೆ ಸರ್. ಒಂದು ಕಿಲೋಮೀಟರ್ಗೆ ಲೆಸ್ ದ್ಯಾನ್ ಟೂ ರುಪೀಸ್ ಬರುತ್ತೆ ನಿಮಗೆ. ಓಕೆ, ನಮ್ಮ ಮೈಲೇಜು ಅಷ್ಟೇ, ನೀವು ಲಾಂಗ್ ಹೋಗ್ತೀರಾ ಅಂದ್ರೆ ಐವತ್ತೈದು ಕೊಡುತ್ತೆ ಮೈಲೇಜು. ಓಕೆ, ನಾವು ಒಂದ್ಸಲಿ ನೀವು ಫಿಲ್ ಮಾಡ್ತು ಅಂದ್ರೆ ತ್ರೀ ಹಂಡ್ರೆಡ್ ಕಿಲೋಮೀಟರ್ ಅಂದ್ರೆ ಹಾಸನ್ವರೆಗೂ ಹೋಗಿ ಬರ್ಬೋದು ಸರ್ ನೀವು. ನೀವು ಇಷ್ಟೆಲ್ಲ ಡೀಟೇಲ್ಸ್ ತಗೊಂಡ್ರಿ ಅಲ್ವಾ? ಇವಾಗ ನೀವು ಗಾಡಿ ಏನಾದ್ರು ಪರ್ಚೇಸ್ ಮಾಡ್ಬೇಕಂದ್ರೆ ಬನ್ನಿ ಪಿ ಎಸ್ ಕೆ ಆಟೋಮೋಟಿವ್ಸ್ ಅಂತ ಹೇಳಿ, ನಮ್ದು Piaggio ಡೀಲರ್ಶಿಪ್ ಇದು. ನಿಮ್ಗೆ ಶೋರೂಮ್ ಬಂದು ಓರಿಯನ್ ಮಾಲ್ ಪಕ್ಕನೇ ಬರುತ್ತೆ, ಓಕೆನಾ? ರಾಜಾಜಿನಗರ್ ಮೇನ್ ರೋಡ್, ಓರಿಯನ್ ಮಾಲ್ ಪಕ್ಕನೇ, opposite to Sanso factory main gate ಬರುತ್ತೆ, ಓಕೆನಾ? ಯಶವಂತಪುರದಿಂದ ಬಂದ್ರೆ ಲೆಫ್ಟ್ ಸೈಡ್ಗೆ ಬರುತ್ತೆ ನಿಮ್ಗೆ ಗಾಡಿ, ಓಕೆನಾ? ಪಾರಿಜಾತ ಹೋಟೆಲ್ ಪಕ್ಕದ ಬಿಲ್ಡಿಂಗ್ ನಮ್ ಶೋರೂಮ್ ಇರೋದು. ಇದ್ರದ್ದು ಗಾಡಿ ಡೀಟೇಲ್ಸ್ ಬಗ್ಗೆ ಎಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೀನಿ. ನೀವೇನಾದ್ರು ಗಾಡಿ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಓಕೆನಾ? ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ನಮ್ ಶೋರೂಮ್ ಬಂದು P S K Automotives Private Limited ಅಂತ ಹೇಳಿ. ಕಾಂಟ್ಯಾಕ್ಟ್ ನಂಬರ್ಸ್ ಯಾವಾಗ್ಲೂ ನಿಮ್ಗೆ ಬೆಳಗ್ಗೆ ಒಂಬತ್ತು ಮುಕ್ಕಾಲಿಂದ ಸಂಜೆ ಆರೂವರೆವರೆಗೂ ಅವೈಲಬಲ್ ಇರ್ತೀವಿ. ಕಾಲ್ ಮಾಡ್ಬೋದು ನೀವು ನಮ್ಗೆ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.